12/10/2025ರಂದು ನಡೆಯಲಿರುವ ಪಥಸಂಚಲನದ ಅಂಗವಾಗಿ ಧಾರವಾಡದಲ್ಲಿ ಹಿಂದೂಪರ ಸಂಘಟನೆಗಳ ನೇತೃತ್ವದಲ್ಲಿ ಭವ್ಯ ಪೂರ್ವಭಾವಿ ಬೈಕ್ ರ್ಯಾಲಿಯನ್ನು ಆಯೋಜಿಸಲಾಯಿತು. ಧಾರವಾಡದ ಹುರ್ಕಡ್ಲಿ ಕಾಲೇಜ್ ಮೈದಾನದಿಂದ ರ್ಯಾಲಿಗೆ ಅದ್ದೂರಿ ಚಾಲನೆ ದೊರಕಿತು.
12ನೇ ತಾರೀಕಿಗೆ RSSದ 100ನೇ ವರ್ಷನ ಇದು ಪಥಸಂಚಲನ ನಡೆಯಲಿದ್ದು, ಆ ಪಥಸಂಚಲನ ಸಲುವಾಗಿ ಇವತ್ತು ಹಿಂದೂ ಜಾಗೃತಿ ಮೂಡಿಸುವ ಸಲುವಾಗಿ ಎಲ್ಲರೂ ಒಂದು ಬೈಕ್ ರ್ಯಾಲಿಯನ್ನು ಮಾಡಲಾಗಿದೆ. ಸೊ ಎಲ್ಲ ಹಿಂದೂ ಜಾಗೃತಿಯನ್ನು ನಾವು ಮೂಡಿಸಿ ಎಲ್ಲರೂ ಒಂದು 12ನೇ ತಾರೀಕಿಗೆ RSS ಪಥಸಂಚಲನಕ್ಕೆ ಸ್ವಾಗತ ಮಾಡೋದ್ರ ಜೊತೆಗೆ ಎಲ್ಲರೂ ಅದರಲ್ಲಿ ಪಾಲ್ಗೊಳ್ಬೇಕಂತ ನಾನು ಹೇಳ್ಕೊಳ್ತೀನಿ.
ಈ ರ್ಯಾಲಿ ನಗರದ ಪ್ರಮುಖ ಬೀದಿಗಳ ಮೂಲಕ ಸಂಚರಿಸುತ್ತಾ ಜನರ ಗಮನ ಸೆಳೆಯಿತು. ಪಾಲ್ಗೊಂಡ ಆತ್ಮೀಯತೆ ಮತ್ತು ಶಿಸ್ತಿನೊಂದಿಗೆ ನಡೆದ ಈ ಕಾರ್ಯಕ್ರಮದಿಂದ ಪಥಸಂಚಲನ ಭಾವನೆಗೆ ಬಲ ದೊರೆಯಿತು.
ಎಲ್ಲಿ ಕೇಳೋಣ ತಡಿ. ಸರಿ, ಯಾವ ರೂಟ ಶಕ್ತಿ? ಸರಿ ಬಿಡ್ತೀರ ನೀವು ಸ್ವಲ್ಪ? ಹಾಂ.
ಧಾರವಾಡದ ಇತಿಹಾಸ, ಸಂಸ್ಕೃತಿ ಮತ್ತು ರಾಷ್ಟ್ರಭಕ್ತಿಯ ನುಡಿಮುತ್ತುಗಳೊಂದಿಗೆ ಬೈಕ್ ರ‍್ಯಾಲಿ ನಗರದಲ್ಲಿ ದೇಶಭಕ್ತಿ ಭಾವನೆಯನ್ನು ಹೆಚ್ಚುಗೊಳಿಸಿತು.
ಜಾಗೃತ್ ಹಿಂದೂ ಸಮಿತಿ ವತಿಯಿಂದ 100 ವರ್ಷ ಶತಾಬ್ದಿ ರಾಷ್ಟ್ರೀಯ ಸ್ವಯಂ ಸೇವಕ ಪಥಸಂಚಲನ ನಿಮಿತ್ತ ಇವತ್ತು ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ. ಇವತ್ತು ಎಲ್ಲ ಹಿಂದೂ ಬಾಂಧವರು ಕೂಡಿ ಒಂದು ಬೈಕ್ ರ್ಯಾಲಿ ಮಾಡ್ತಿದ್ದೀವಿ. ಆಮೇಲೆ ಬರೋ 12ನೇ ತಾರೀಕು ರಾಷ್ಟ್ರೀಯ ಸ್ವಯಂ ಸೇವಕ ಶತಾಬ್ದಿ ದಿವಸದ್ದು ಪಥಸಂಚಲನ ಐತಿ. ಅದರಲ್ಲಿ ಎಲ್ಲ ಭಾಗವಹಿಸಿ ಅಂತ ಹೇಳಿ ಈ ಬೈಕ್ ರ್ಯಾಲಿ ಮಾಡ್ತಿದ್ದೀವಿ. ಸಿದ್ದು ಹಿರೇಮಠ, ಧಾರವಾಡ ಬಜರಂಗ ಜಿಲ್ಲಾ ಸಮಿತಿ.
Kranti Samachar, Dharwad.